Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಮೂರು, ದತ್ತಾಂಶಗಳ ನಿರ್ವಹಣೆ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಸ್ತಂಭಲೇಖ ಚಿತ್ರ ಮೂರು ಬಿಂದು ಮೂರು ಉಪಯೋಗಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಚಿತ್ರ ಮೂರು ಬಿಂದು ಮೂರನ್ನು ಗಮನಿಸಿ ನಾವು ಮುಂದೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪ್ರಶ್ನೆ ಎ, ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ? ಬಿ, ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಚಿತ್ರ ಗಮನಿಸೋಣ. ಇಲ್ಲಿ ಚಿತ್ರ ಮೂರು ಪಾಯಿಂಟ್ ಮೂರನ್ನು ಗಮನಿಸಿ. ಇಲ್ಲಿ ಅತ್ಯಂತ ಪ್ರಸಿದ್ಧ ಸಾಕುಪ್ರಾಣಿ ಯಾವುದು ಎಂದು ಕೇಳುತ್ತಿದ್ದಾರೆ. ಪ್ರಸಿದ್ಧ ಸಾಕುಪ್ರಾಣಿ ಎಂದರೆ ಇಲ್ಲಿ ಹೆಚ್ಚು ಜನರು ಬಳಸುತ್ತಿರುವಂತಹ, ಅಂದರೆ ಹೆಚ್ಚು ಜನರು ಸಾಕುತ್ತಿರುವ ಪ್ರಾಣಿ ಯಾವುದು ಎಂದು ನಾವು ಕಂಡುಹಿಡಿಯಬೇಕು. ಇಲ್ಲಿ ನಾಯಿಗಳನ್ನು ಎಂಟು ಜನ, ಬೆಕ್ಕುಗಳು ಹತ್ತು, ಮೊಲಗಳು ಎರಡು, ಇಲ್ಲಿ ಕಿರು ಕರಡಿಗಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ಆರು ಎಂದರೆ ಐದು ಎಂದು ನಾವು ತೆಗೆದುಕೊಳ್ಳಬೇಕು ಮತ್ತು ಇತರೆ ಪ್ರಾಣಿಗಳು ಮೂರು ಆಗಿವೆ. ಇಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಪ್ರಾಣಿ ಬೆಕ್ಕು ಆಗಿದೆ. ಆದ್ದರಿಂದ ನಾವು ಅತ್ಯಂತ ಪ್ರಸಿದ್ಧ ಪ್ರಾಣಿ ಬೆಕ್ಕು ಎಂದು ಬರೆಯಬೇಕು. ಬಿ ಪ್ರಶ್ನೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ ಎಂದು ಕೇಳಿದ್ದಾರೆ. ಇಲ್ಲಿ ನಾಯಿಯನ್ನು ಎಂಟು ವಿದ್ಯಾರ್ಥಿಗಳು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ. ಇಲ್ಲಿ ನೀವು ಚಿತ್ರ ಗಮನಿಸಿ ಉತ್ತರಿಸಬೇಕು. ಈಗ ನಾವು ಉತ್ತರ ಬರೆಯೋಣ. ಫೇರ್ ಬುಕ್ನಲ್ಲಿ ನೀವು ಈ ಚಿತ್ರವನ್ನು ಕೂಡ ಬಿಡಿಸಬೇಕಾಗಿದೆ. ಇಲ್ಲಿ ಪ್ರಶ್ನೆ ಎ ಉತ್ತರ, ಇಲ್ಲಿ ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ ಎನ್ನುವಲ್ಲಿ ಬೆಕ್ಕು ಅಥವಾ ಬೆಕ್ಕುಗಳು ಎಂದು ಬರೆಯಬೇಕು. ಬಿ ಪ್ರಶ್ನೆ, ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ ಎಂದು ಕೇಳಿದ್ದಾರೆ. ಎಂಟು ವಿದ್ಯಾರ್ಥಿಗಳು ಎಂದು ಬರೆಯಬೇಕು. ಇಲ್ಲಿ ನಾವು ಚಿತ್ರ ಮೂರು ಪಾಯಿಂಟ್ ಮೂರನ್ನು ಕೂಡ ಬಿಡಿಸಿದ್ದೇವೆ. ಪ್ರಶ್ನೆ ನಂಬರ್ ಎರಡು, ಸ್ತಂಭಲೇಖ ಚಿತ್ರ ಮೂರು ಬಿಂದು ನಾಲ್ಕನ್ನು ಗಮನಿಸಿ. ಇದು ಅನುಕ್ರಮವಾಗಿ ಐದು ವರ್ಷಗಳಲ್ಲಿ ಒಂದು ಪುಸ್ತಕ ಮಳಿಗೆಯಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಾವು ಚಿತ್ರ ಮೂರು ಬಿಂದು ನಾಲ್ಕನ್ನು ಗಮನಿಸಿ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲನೇ ಪ್ರಶ್ನೆ, ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಒಂದು ಸಾವಿರದ ಒಂಬೈನೂರ ತೊಂಬತ್ತು, ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸುಮಾರು ಎಷ್ಟು ಪುಸ್ತಕಗಳು ಮಾರಾಟವಾದವು ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ಈಗ ಚಿತ್ರವನ್ನ ಗಮನಿಸಿ. ಚಿತ್ರವನ್ನ ಗಮನಿಸಿದಾಗ ಇಲ್ಲಿ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಒಂದು ಸಾವಿರದ ಒಂಬೈನೂರ ತೊಂಬತ್ತು, ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು, ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ಮತ್ತು ತೊಂಬತ್ಮೂರು ಎಂದು ವರ್ಷಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೂರು, ಎರಡು ನೂರು, ಮೂರು ನೂರು ಈ ರೀತಿಯಾಗಿ ಪುಸ್ತಕಗಳ ಸಂಖ್ಯೆಯನ್ನ ಕೊಡಲಾಗಿದೆ. ಈಗ ನಾವು ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳನ್ನ ನೋಡಿದಾಗ ಈಗ ಮೊದಲನೇ ಪ್ರಶ್ನೆಗೆ ಉತ್ತರಿಸೋಣ. ಇನ್ನೊಮ್ಮೆ ಇಲ್ಲಿ ಚಿತ್ರವನ್ನ ಗಮನಿಸಿ.
ಉತ್ತರ, ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ ಒಂದು ನೂರ ಎಂಬತ್ತು, ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಾರಾಟವಾದ ಪುಸ್ತಕಗಳು ನಾಲ್ಕು ನೂರ ಎಂಬತ್ತು ಮತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾರಾಟವಾದ ಪುಸ್ತಕಗಳು ಎರಡು ನೂರ ಇಪ್ಪತ್ತೈದು ಆಗಿವೆ. ನೀವು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿಯೂ ಕೂಡ ಬರೆಯಬಹುದು. ಈಗ ಪ್ರಶ್ನೆ ನಂಬರ್ ಎರಡನ್ನು ನೋಡೋಣ. ಎರಡನೇ ಪ್ರಶ್ನೆ, ಯಾವ ವರ್ಷದಲ್ಲಿ ಸುಮಾರು ನಾಲ್ಕು ನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು ಮತ್ತು ಯಾವ ವರ್ಷದಲ್ಲಿ ಸುಮಾರು ಎರಡು ನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು ಎಂದು ಕೇಳುತ್ತಿದ್ದಾರೆ. ಈಗ ಇಲ್ಲಿ ನಾವು ಯಾವ ವರ್ಷದಲ್ಲಿ ನಾಲ್ಕು ನೂರ ಎಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು ಮತ್ತು ಯಾವ ವರ್ಷದಲ್ಲಿ ಸುಮಾರು ಎರಡು ನೂರ ಇಪ್ಪತ್ತೈದು ಪುಸ್ತಕಗಳು ಮಾರಾಟವಾದವು ಎಂದು ಇಲ್ಲಿ ಚಿತ್ರವನ್ನು ಗಮನಿಸಿ ಉತ್ತರಿಸಬೇಕು. ಉತ್ತರ, ಇಲ್ಲಿ ಸುಮಾರು ನಾಲ್ಕು ನೂರ ಎಪ್ಪತ್ತೈದು ಪುಸ್ತಕಗಳನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಾರಾಟ ಮಾಡಲಾಯಿತು. ಸುಮಾರು ಎರಡು ನೂರ ಇಪ್ಪತ್ತೈದು ಪುಸ್ತಕಗಳನ್ನು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾರಾಟ ಮಾಡಲಾಯಿತು. ಇಲ್ಲಿ ನಾವು ಉತ್ತರವನ್ನು ಚಿತ್ರ ಗಮನಿಸಿ ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ಯಾವ ವರ್ಷಗಳಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ ಎರಡು ನೂರ ಐವತ್ತಕ್ಕಿಂತ ಕಡಿಮೆ ಇದೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಎರಡು ನೂರ ಐವತ್ತು ಕಡಿಮೆ ಪುಸ್ತಕಗಳು ಅಂದರೆ ಎರಡು ನೂರ ಐವತ್ತಕ್ಕಿಂತ ಕಡಿಮೆ ಪುಸ್ತಕಗಳು ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ಈ ವರ್ಷಗಳಲ್ಲಿ ಮಾರಾಟವಾಗಿದ್ದಾವೆ. ಪ್ರಶ್ನೆ ನಂಬರ್ ನಾಲ್ಕು, ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ಹೇಗೆ ಅಂದಾಜಿಸುವಿರಿ ಎಂಬುದನ್ನು ವಿವರಿಸಬಲ್ಲಿರಾ ಎಂದು ಹೇಳಿದ್ದಾರೆ. ಉತ್ತರ, ಇಲ್ಲಿ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದು ನೂರ ಎಂಬತ್ತು ಪುಸ್ತಕಗಳು ಮಾರಾಟವಾಗಿದ್ದಾವೆ. ಪ್ರಶ್ನೆ ನಂಬರ್ ಮೂರನ್ನು ನೋಡೋಣ. ಪ್ರಶ್ನೆ ನಂಬರ್ ಮೂರು, ಆರು ವಿವಿಧ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ, ದತ್ತಾಂಶವನ್ನು ಸ್ತಂಭಾಲೇಖದಲ್ಲಿ ತೋರಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ನಾವು ಈಗ ಸಂಖ್ಯೆಯನ್ನ ನೋಡೋಣ. ತರಗತಿಗಳು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿದ್ಯಾರ್ಥಿಗಳ ಸಂಖ್ಯೆ ಐದನೇ ತರಗತಿಯಲ್ಲಿ ಒಂದು ನೂರ ಮೂವತ್ತೈದು ವಿದ್ಯಾರ್ಥಿಗಳು, ಆರನೇ ತರಗತಿಯಲ್ಲಿ ಒಂದು ನೂರ ಇಪ್ಪತ್ತು, ಏಳನೇ ತರಗತಿಯಲ್ಲಿ ತೊಂಬತ್ತೈದು, ಎಂಟನೇ ತರಗತಿಯಲ್ಲಿ ಒಂದು ನೂರು, ಒಂಬತ್ತನೇ ತರಗತಿಯಲ್ಲಿ ತೊಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಎಂಬತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಈಗ ನಾವು ಸ್ತಂಭಲೇಖವನ್ನು ರಚಿಸಬೇಕು. ಇಲ್ಲಿ ನೀವು ಪ್ರಶ್ನೆ ಬಿಯಲ್ಲಿ ಸ್ತಂಭಲೇಖವನ್ನು ಗಮನಿಸಬಹುದಾಗಿದೆ. ಸ್ತಂಭಲೇಖವನ್ನು ಇಲ್ಲಿ ಬಿಡಿಸಿ ತೋರಿಸಿದ್ದೇವೆ. ಪ್ರಶ್ನೆ ಎ, ನೀವು ಪ್ರಮಾಣವನ್ನು ಹೇಗೆ ಆಯ್ಕೆ ಮಾಡುತ್ತೀರಾ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಪ್ರಮಾಣವನ್ನು ಆಯ್ಕೆ ಮಾಡುವಾಗ ಬಾರ್ ಗ್ರಾಫ್ನಿಂದ ಮಕ್ಕಳ ಸಂಖ್ಯೆ ಒಂದು ನೂರ ಮೂವತ್ತೈದರಿಂದ ಮತ್ತು ಬಾರ್ ಗ್ರಾಫನ್ನು ಸೊನ್ನೆಯಿಂದ ಒಂದು ನೂರ ನಲವತ್ತರವರೆಗೆ ಇಪ್ಪತ್ತರ ಅಂತರದೊಳಗೆ ಎಳೆಯಲಾಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಸ್ಕೇಲ್ ಒಂದರ ಯೂನಿಟ್ಟು ಇಪ್ಪತ್ತು ಮಕ್ಕಳು ಎಂದು ನಾವು ತೆಗೆದುಕೊಂಡಿದ್ದೇವೆ. ಅಂದರೆ ಇಪ್ಪತ್ತು, ನಲವತ್ತು, ಎಂಬತ್ತು ಈ ರೀತಿಯಾಗಿ ನಾವು ಇಲ್ಲಿ ಮಕ್ಕಳ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. ಬಿ ಪ್ರಶ್ನೆ, ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದು ಕೊಟ್ಟಿದ್ದಾರೆ.
ಇಲ್ಲಿ ನೀವು ಈ ಗ್ರಾಫನ್ನು ಗಮನಿಸಿ, ಗ್ರಾಫ್ ಚಿತ್ರವನ್ನು ಲೆಕ್ಕದ ಮೊದಲು ಬಿಡಿಸಿಕೊಳ್ಳಿ. ಮೊದಲನೇ ಪ್ರಶ್ನೆ, ಯಾವ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಉತ್ತರ, ಐದನೇ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆಯ ಮಕ್ಕಳಿದ್ದಾರೆ ಮತ್ತು ಕನಿಷ್ಠ ಸಂಖ್ಯೆಯ ಮಕ್ಕಳು ಹತ್ತನೇ ತರಗತಿಯಲ್ಲಿದ್ದಾರೆ ಅಥವಾ ಹತ್ತನೇ ತರಗತಿಯಲ್ಲಿ ಇರುವರು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಆರನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಎಂಟನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಈಗ ನಾವು ಇಲ್ಲಿ ಮೊದಲನೆಯದಾಗಿ ಆರನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬರೆದುಕೊಳ್ಳೋಣ. ಉತ್ತರ, ಆರನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಅನುಪಾತ ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ. ಇಲ್ಲಿ ಆರನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ನೂರ ಇಪ್ಪತ್ತು ಇದೆ, ಅನುಪಾತ ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ನೂರು ಇದೆ. ಆದ್ದರಿಂದ ಒಂದು ನೂರ ಇಪ್ಪತ್ತು ಅನುಪಾತ ಒಂದು ನೂರು ಎಂದು ನಾವು ಬರೆಯಬೇಕು. ಇಲ್ಲಿ ಈಗ ನಾವು ಈ ಎರಡೂ ಸಂಖ್ಯೆಗಳನ್ನು ಭಾಗಿಸಬೇಕಾಗುತ್ತದೆ. ಅನುಪಾತ ರೂಪದಲ್ಲಿ ಬರೆಯುವಾಗ ಒಂದು ನೂರ ಇಪ್ಪತ್ತು ಭಾಗಿಸು ಒಂದು ನೂರು ಎಂದು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಇಪ್ಪತ್ತೈದಲೇ ನೂರು ಮತ್ತು ಇಪ್ಪತ್ತಾರಲೆ ನೂರ ಇಪ್ಪತ್ತು, ಛೇದ ಹೊಡೆದಾಗ ಆರು ಬೈ ಐದು ಬಂದಿದೆ. ಆರು ಬೈ ಐದನ್ನು ನಾವು ಪುನಃ ಇಲ್ಲಿ ಅನುಪಾತ ರೂಪದಲ್ಲಿಟ್ಟಾಗ ಆರು ಅನುಪಾತ ಐದು ಬಂದಿದೆ. ಇಲ್ಲಿ ಆರು ಅನುಪಾತ ಐದು ಎಂಬುದು ಆರನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಒಂದನೇ ಮತ್ತು ಎರಡನೇ ಸೆಮಿಸ್ಟರ್ಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ನೀಡಲಾಗಿದೆ. ಸೂಕ್ತ ಪ್ರಮಾಣವನ್ನು ಆಯ್ಕೆ ಮಾಡಿ ದ್ವಿಸ್ತಂಭ ಲೇಖ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ವಿಷಯ ಒಂದನೇ ಸೆಮಿಸ್ಟರ್ ಮತ್ತು ಎರಡನೇ ಸೆಮಿಸ್ಟರ್. ಇಲ್ಲಿ ಗರಿಷ್ಠ ಅಂಕ ನೂರು ಆಗಿದೆ. ಇಂಗ್ಲಿಷ್ನಲ್ಲಿ ಒಂದನೇ ಸೆಮಿಸ್ಟರ್ ಅರವತ್ತೇಳು, ಹಿಂದಿ ಎಪ್ಪತ್ತೆರಡು, ಗಣಿತ ಎಂಬತ್ತೆಂಟು, ವಿಜ್ಞಾನ ಎಂಬತ್ತೊಂದು ಮತ್ತು ಸಮಾಜ ವಿಜ್ಞಾನ ಎಪ್ಪತ್ತ್ಮೂರು ಇದೆ. ಎರಡನೇ ಸೆಮಿಸ್ಟರ್ನಲ್ಲಿ ಇಂಗ್ಲಿಷ್ ಎಪ್ಪತ್ತು, ಹಿಂದಿ ಅರವತ್ತೈದು, ಗಣಿತ ತೊಂಬತ್ತೈದು, ವಿಜ್ಞಾನ ಎಂಬತ್ತೈದು ಮತ್ತು ಸಮಾಜ ವಿಜ್ಞಾನ ಎಪ್ಪತ್ತೈದು ಇದೆ. ಈಗ ನಾವು ಸ್ತಂಭಲೇಖವನ್ನು ರಚಿಸೋಣ. ಇಲ್ಲಿ ನಾವು ಸ್ತಂಭಲೇಖವನ್ನು ರಚಿಸಿದ್ದೇವೆ. ನೀವು ಕೂಡ ಇದೇ ರೀತಿಯಾಗಿ ಫೇರ್ಬುಕ್ನಲ್ಲಿ ಸ್ತಂಭಲೇಖವನ್ನು ರಚಿಸಬೇಕು. ಮೊದಲನೆಯದಾಗಿ ಇಂಗ್ಲಿಷ್, ಹಿಂದಿ, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ. ಈ ರೀತಿಯಾಗಿ ಇಲ್ಲಿ ನಾವು ದ್ವಿಸ್ತಂಭ ಲೇಖವನ್ನು ರಚಿಸಿದ್ದೇವೆ. ಈಗ ಇಲ್ಲಿ ನಾವು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ವಿದ್ಯಾರ್ಥಿಯು ಗಣಿತದಲ್ಲಿ ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ. ಪ್ರಶ್ನೆ ನಂಬರ್ ಎರಡು, ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ? ಅಂದರೆ ಕನಿಷ್ಠ ಮಟ್ಟದ ಪ್ರಗತಿ ಎಂದರೆ ಇಲ್ಲಿ ಅತಿ ಕಡಿಮೆ ಅಂಕ ಪಡೆದುಕೊಂಡ ವಿಷಯವನ್ನು ಇಲ್ಲಿ ನಾವು ಬರೆಯಬೇಕು. ಉತ್ತರ, ಸಮಾಜ ವಿಜ್ಞಾನದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ. ಅಂದರೆ ಇಲ್ಲಿ ವಿದ್ಯಾರ್ಥಿ ಸಮಾಜ ವಿಜ್ಞಾನದಲ್ಲಿ ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ದಾನೆ. ಪ್ರಶ್ನೆ ನಂಬರ್ ಮೂರು, ಯಾವುದಾದರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆಯೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಅತಿ ಕಡಿಮೆ ತೆಗೆದುಕೊಂಡ ಅಂಕ ಯಾವ ವಿಷಯದಲ್ಲಿ ಎಂದು ನಾವು ಬರೆಯಬೇಕು. ಉತ್ತರ, ಹೌದು, ಹಿಂದಿಯಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ. ಅಂದರೆ ಹಿಂದಿಯಲ್ಲಿ ಅತಿ ಕಡಿಮೆಯಾದ ಅಂಕಗಳನ್ನು ತೆಗೆದುಕೊಂಡಿದ್ದಾನೆ ಎಂದು ಅರ್ಥ.
ಐದನೇ ಪ್ರಶ್ನೆ, ಒಂದು ಕಾಲೋನಿಯ ಸಮೀಕ್ಷೆಯಿಂದ ಸಂಗ್ರಹವಾದ ಈ ದತ್ತಾಂಶಗಳನ್ನು ಪರಿಗಣಿಸಿ. ನೆಚ್ಚಿನ ಕ್ರೀಡೆ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್. ಇಲ್ಲಿ ನೋಡುವುದು ಅಂದರೆ ಕ್ರಿಕೆಟ್ ನೋಡುವವರು ಒಂದು ಸಾವಿರದ ಎರಡು ನೂರ ನಲವತ್ತು, ಬಾಸ್ಕೆಟ್ಬಾಲ್ ನೋಡುವವರು ನಾಲ್ಕು ನೂರ ಎಪ್ಪತ್ತು, ಈಜುಗಾರಿಕೆ ನೋಡುವುದು ಐದು ನೂರ ಹತ್ತು, ಇಲ್ಲಿ ಹಾಕಿ ನೋಡುವುದು ನಾಲ್ಕು ನೂರ ಮೂವತ್ತು ಮತ್ತು ಅಥ್ಲೆಟಿಕ್ಸ್ ನೋಡುವುದು ಎರಡು ನೂರ ಐವತ್ತು ಆಗಿದೆ. ಕ್ರಿಕೆಟ್ನಲ್ಲಿ ಭಾಗವಹಿಸುವವರು ಆರುನೂರ ಇಪ್ಪತ್ತು, ಬಾಸ್ಕೆಟ್ಬಾಲ್ನಲ್ಲಿ ಭಾಗವಹಿಸುವವರು ಮೂರು ನೂರ ಇಪ್ಪತ್ತು, ಈಜುಗಾರಿಕೆಯಲ್ಲಿ ಭಾಗವಹಿಸುವವರು ಮೂರು ನೂರ ಇಪ್ಪತ್ತು, ಹಾಕಿಯಲ್ಲಿ ಭಾಗವಹಿಸುವವರು ಎರಡು ನೂರ ಐವತ್ತು ಮತ್ತು ಅಥ್ಲೆಟಿಕ್ಸ್ನಲ್ಲಿ ಭಾಗವಹಿಸುವವರು ಒಂದು ನೂರ ಐದು ಜನವಾಗಿದ್ದಾರೆ. ಈಗ ನಾವು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಸೂಕ್ತ ಪ್ರಮಾಣ ಆಯ್ಕೆ ಮಾಡಿ ದ್ವಿಸ್ತಂಭಲೇಖ ರಚಿಸಿ ಸ್ತಂಭಲೇಖದಿಂದ ನೀವು ಏನನ್ನು ತೀರ್ಮಾನಿಸುವಿರಿ ಎಂದು ಮೊದಲನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಈಗ ನೀವು ಮೊದಲನೇ ಪ್ರಶ್ನೆಯ ಉತ್ತರವಾಗಿ ಈ ದ್ವಿಸ್ತಂಭ ಲೇಖವನ್ನು ರಚಿಸಬೇಕು ಮತ್ತು ತೀರ್ಮಾನವನ್ನು ಮುಂದೆ ಬರೆಯೋಣ. ಇಲ್ಲಿ ಇದೇ ರೀತಿಯಾದ ದ್ವಿಸ್ತಂಭ ಲೇಖವನ್ನು ನೀವು ಫೇರ್ ಬುಕ್ನಲ್ಲಿ ಬಿಡಿಸಿಕೊಳ್ಳಿ. ಇಲ್ಲಿ ಪ್ರಶ್ನೆ ಬರೆದಿದ್ದೇವೆ, ಸೂಕ್ತ ಪ್ರಮಾಣ ಆಯ್ಕೆ ಮಾಡಿ ದ್ವಿಸ್ತಂಭ ಲೇಖ ರಚಿಸಿ ದ್ವಿಸ್ತಂಭ ಲೇಖದಿಂದ ನೀವು ಏನನ್ನು ತೀರ್ಮಾನಿಸುವಿರಿ. ಇಲ್ಲಿ ನಾವು ಈಗ ದ್ವಿಸ್ತಂಭ ಲೇಖವನ್ನ ಮೊದಲೇ ತೋರಿಸಿದ್ದೇವೆ. ಈಗ ನಾವು ಇಲ್ಲಿ ತೀರ್ಮಾನವನ್ನ ಬರೆಯಬೇಕು. ಉತ್ತರ, ಬಾರ್ ಗ್ರಾಫ್ ತಮ್ಮ ನೆಚ್ಚಿನ ಕ್ರೀಡೆಗಳನ್ನು ವೀಕ್ಷಿಸುವ ಮತ್ತು ಭಾಗವಹಿಸುವ ವ್ಯಕ್ತಿಗಳ ಸಂಖ್ಯೆಯನ್ನು ಪ್ರತಿನಿಧಿಸುತ್ತದೆ. ಇದು ತೀರ್ಮಾನವಾಗಿದೆ. ಪ್ರಶ್ನೆ ನಂಬರ್ ಎರಡು, ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಯಾವುದು? ಇಲ್ಲಿ ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಕ್ರಿಕೆಟ್ ಆಗಿದೆ. ಏಕೆಂದರೆ ಇಲ್ಲಿ ಕ್ರಿಕೆಟ್ ಅನ್ನು ನೋಡುವವರು ಮತ್ತು ಭಾಗವಹಿಸುವವರ ಸಂಖ್ಯೆ ಹೆಚ್ಚಾಗಿದೆ. ಆದ್ದರಿಂದ ಕ್ರಿಕೆಟ್ ಅತ್ಯಂತ ಜನಪ್ರಿಯ ಆಟವಾಗಿದೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ಯಾವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ, ವೀಕ್ಷಿಸುವಿಕೆ ಅಥವಾ ಭಾಗವಹಿಸುವಿಕೆ ಎಂದು ಕೇಳಿದ್ದಾರೆ. ಉತ್ತರ, ಕ್ರೀಡೆಗಳನ್ನು ನೋಡುವುದಕ್ಕೆ ಹೆಚ್ಚು ಆದ್ಯತೆ ನೀಡಲಾಗುತ್ತದೆ ಎಂದು ನಾವು ಬರೆದಿದ್ದೇವೆ. ಅಂದರೆ ಇಲ್ಲಿ ಕ್ರೀಡೆಯನ್ನು ನೋಡುವವರ ಸಂಖ್ಯೆ ಅತಿ ಹೆಚ್ಚಾಗಿದೆ, ಆದ್ದರಿಂದ ಕ್ರೀಡೆಗಳನ್ನು ನೋಡುವುದಕ್ಕೆ ಹೆಚ್ಚು ಆದ್ಯತೆ ನೀಡಲಾಗಿದೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಆರು, ಈ ಅಧ್ಯಾಯದ ಪ್ರಾರಂಭದಲ್ಲಿ ನೀಡಿರುವ ವಿವಿಧ ನಗರಗಳ ಗರಿಷ್ಠ ಮತ್ತು ಕನಿಷ್ಠ ತಾಪಮಾನವನ್ನು ತೋರಿಸುವ ದತ್ತಾಂಶವನ್ನು ಅಂದರೆ ಕೋಷ್ಟಕ ಮೂರು ಬಿಂದು ಒಂದನ್ನು ತೆಗೆದುಕೊಳ್ಳಿ. ದತ್ತಾಂಶವನ್ನು ಬಳಸಿ ದ್ವಿಸ್ತಂಭ ಲೇಖ ನಕ್ಷೆ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಕೋಷ್ಟಕ ಮೂರು ಬಿಂದು ಒಂದನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ನಾವು ಬುಕ್ನಲ್ಲಿರುವ ಕೋಷ್ಟಕ ಮೂರು ಬಿಂದು ಒಂದು ಚಿತ್ರವನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ನೀವು ಈ ದ್ವಿಸ್ತಂಭ ಲೇಖವನ್ನು ಗಮನಿಸಿ. ಇದು ಬೇರೆ ಬೇರೆ ನಗರಗಳಲ್ಲಿನ ತಾಪಮಾನವನ್ನು ತೋರಿಸುವ ದತ್ತಾಂಶದ ದ್ವಿಸ್ತಂಭಾಲೇಖವಾಗಿದೆ. ಈಗ ಇಲ್ಲಿ ನಾವು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸೋಣ.
ಪ್ರಶ್ನೆ ನಂಬರ್ ಒಂದು, ಕೊಟ್ಟಿರುವ ದಿನಾಂಕದಲ್ಲಿ ಯಾವ ನಗರದ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಈಗ ನಾವು ಇಲ್ಲಿ ನಗರದ ಹೆಸರು ಮತ್ತು ಗರಿಷ್ಠ ಮತ್ತು ಕನಿಷ್ಠ ಉಷ್ಣಾಂಶದಲ್ಲಿರುವ ವ್ಯತ್ಯಾಸವನ್ನು ಒಂದು ಪಟ್ಟಿಯಲ್ಲಿ ಬರೆದಿದ್ದೇವೆ. ಇಲ್ಲಿ ಈ ಪಟ್ಟಿಯನ್ನು ಗಮನಿಸಿ. ನಗರಗಳ ಹೆಸರು ಮತ್ತು ಗರಿಷ್ಠ ಮತ್ತು ಕನಿಷ್ಠ ಉಷ್ಣಾಂಶದಲ್ಲಿರುವ ವ್ಯತ್ಯಾಸ: ಅಹಮದಾಬಾದ್, ಅಮೃತ್ಸರ, ಬೆಂಗಳೂರು, ಚೆನ್ನೈ, ದೆಹಲಿ, ಜೈಪುರ, ಜಮ್ಮು ಮತ್ತು ಮುಂಬೈ. ಇಲ್ಲಿ ನಾವು ಉಷ್ಣಾಂಶದ ವ್ಯತ್ಯಾಸವನ್ನು ಕೂಡ ಬರೆದಿದ್ದೇವೆ. ಅಹಮದಾಬಾದ್ ಇಲ್ಲಿ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ನನ್ನು ಕಳೆಯಲಾಗಿದೆ, ಒಂಬತ್ತು ಡಿಗ್ರಿ ಸೆಲ್ಸಿಯಸ್. ಅಮೃತಸರ ಹನ್ನೊಂದು ಡಿಗ್ರಿ ಸೆಲ್ಸಿಯಸ್, ಬೆಂಗಳೂರು ಏಳು ಡಿಗ್ರಿ ಸೆಲ್ಸಿಯಸ್, ಚೆನ್ನೈ ಒಂಬತ್ತು ಡಿಗ್ರಿ ಸೆಲ್ಸಿಯಸ್, ದೆಹಲಿ ಹತ್ತು ಡಿಗ್ರಿ ಸೆಲ್ಸಿಯಸ್, ಜೈಪುರ ಹತ್ತು ಡಿಗ್ರಿ ಸೆಲ್ಸಿಯಸ್, ಜಮ್ಮು ಹದಿನೈದು ಡಿಗ್ರಿ ಸೆಲ್ಸಿಯಸ್ ಮತ್ತು ಮುಂಬೈ ಐದು ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಇಲ್ಲಿ ಈಗ ನಾವು ಪ್ರಶ್ನೆಗಳಿಗೆ ಉತ್ತರಿಸಿದಾಗ ಯಾವ ನಗರದ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ಅತಿ ದೊಡ್ಡ ತಾಪಮಾನದ ವ್ಯತ್ಯಾಸವೆಂದರೆ ಜಮ್ಮು ಕಾಶ್ಮೀರ ಅಥವಾ ಜಮ್ಮುವಿನಲ್ಲಿ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಮತ್ತು ಹೆಚ್ಚು ತಂಪಾಗಿರುವ ನಗರ ಯಾವುದು ಎಂದು ಇಲ್ಲಿ ಕೇಳಿದ್ದಾರೆ. ಅತಿ ಹೆಚ್ಚು ತಾಪಮಾನವಿರುವ ನಗರ ಜಮ್ಮು ಮತ್ತು ಹೆಚ್ಚು ತಂಪಾಗಿರುವ ನಗರ ಬೆಂಗಳೂರು ಎಂದು ನಾವು ಇಲ್ಲಿ ಬರೆದಿದ್ದೇವೆ. ಹೆಚ್ಚು ತಾಪಮಾನವನ್ನು ಹೊಂದಿರುವ ನಗರ ಜಮ್ಮು ಆಗಿದೆ ಮತ್ತು ಹೆಚ್ಚು ತಂಪಾಗಿರುವ ನಗರ ಇಲ್ಲಿ ಬೆಂಗಳೂರು ಆಗಿದೆ. ಪ್ರಶ್ನೆ ನಂಬರ್ ಮೂರು, ಒಂದರ ಗರಿಷ್ಠ ತಾಪಮಾನವು ಇನ್ನೊಂದರ ಗರಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳನ್ನು ಹೆಸರಿಸಿ. ಉತ್ತರ, ಒಂದರ ಗರಿಷ್ಠ ತಾಪಮಾನವು ಇತರ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳ ಹೆಸರು ಬೆಂಗಳೂರು, ಜೈಪುರ, ಬೆಂಗಳೂರು ಮತ್ತು ಅಹಮದಾಬಾದ್. ಅಂದರೆ ಬೆಂಗಳೂರು ಜೈಪುರ ಅಥವಾ ಬೆಂಗಳೂರು ಮತ್ತು ಅಹಮದಾಬಾದ್ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಕನಿಷ್ಠ ಮತ್ತು ಗರಿಷ್ಠ ತಾಪಮಾನಗಳ ವ್ಯತ್ಯಾಸ ಅತಿ ಕಡಿಮೆ ಹೊಂದಿರುವ ನಗರವನ್ನು ಹೆಸರಿಸಿ. ಇಲ್ಲಿ ಗರಿಷ್ಠ ಮತ್ತು ಕನಿಷ್ಠ ತಾಪಮಾನದಲ್ಲಿ ಕನಿಷ್ಠ ವ್ಯತ್ಯಾಸವಿರುವ ನಗರ ಮುಂಬೈ ಆಗಿದೆ. ಆದ್ದರಿಂದ ಇಲ್ಲಿ ಕನಿಷ್ಠ ವ್ಯತ್ಯಾಸವೆಂದರೆ ಮುಂಬೈನಲ್ಲಿದೆ ಅಥವಾ ಮುಂಬೈ ನಗರ ಎಂದು ನಾವು ಉತ್ತರಿಸಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಮೂರರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ನಾಲ್ಕು ಸರಳ ಸಮೀಕರಣಗಳು ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.